ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದು ಕಡೆಯಿಂದ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ಪ್ರತಿನಿತ್ಯ ಸಾಕ್ಷಿದಾರನನ್ನ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಕಲೆ ಹಾಕಿರುವಂತಹ ಮಾಹಿತಿ ಆತನ ಹೇಳಿಕೆಯ ಜೊತೆಗೆ ತಾಳೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಮುಂದೆ ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಎಸ್ ಐ ಟಿ ಅಧಿಕಾರಿಗಳಿಗೆ ಆತ ಏನಾದ್ರೂ ಸುಳ್ಳು ಹೇಳ್ತಿದ್ದಾನೆ ಅಂತ ಅನಿಸಿದ್ರೆ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಅವಕಾಶವೂ ಕೂಡ ಇದೆ. ಅಥವಾ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಕರಿತೀವಿ, ಮಂಪರು ಪರೀಕ್ಷೆಗೆ ಒಳಪಡಿಸೋದು ಅಥವಾ ಇನ್ನೊಂದು ಮಗದೊಂದು ಎಲ್ಲ ಅವಕಾಶಗಳು ಕೂಡ ಇದೆ. ಎಸ್ ಐ ಟಿ ಅಧಿಕಾರಿಗಳು ಮುಂದೆ ಏನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಮೊನ್ನೆ ಸದನದಲ್ಲಿ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲಿಯವರೆಗೆ ಆಗಿದ್ದು ಸಮಾಧಿ ಅಗಿಯುವಂತ ಕೆಲಸ ಮಾತ್ರ, ಇನ್ನು ಮುಂದೆ ನಿಜವಾದಂತ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ, ಸತ್ಯ ಆಚೆ ಬರ್ಲಿ ಅಂತ ಹೇಳಿದ್ದಾರೆ. ನಾವು ಕೂಡ ನಿರೀಕ್ಷೆ ಮಾಡ್ತಿರೋದು ಅದೇ, ಇಂಥದ್ದೇ ಸತ್ಯ ಅಂತ ಹೇಳ್ತಾ ಇಲ್ಲ, ಆದ್ರೆ ಸತ್ಯ ಯಾವುದಿದೆ ಅದು ನಿಷ್ಪಕ್ಷಪಾತವಾದಂತ ಪಾರದರ್ಶಕವಾದಂತ ತನಿಖೆಯ ಮೂಲಕ ಹೊರಬರ್ಲಿ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ. ಅದರ ನಡುವೆ ಒಂದಷ್ಟು ಬೇರೆ ಬೇರೆ ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಯಾವಾಗ soujanya ಪ್ರಕರಣ ಪ್ರಸ್ತಾಪ ಆಗುತ್ತೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಆರೋಪ ಪ್ರತ್ಯಾರೋಪ ಶುರುವಾಗುತ್ತೆ, ಒಂದಷ್ಟು ಗುಂಪುಗಳು ಸೃಷ್ಟಿಯಾಗುತ್ತೆ, ಅವ್ರಗಳ ನಡುವೆ ವಾಗ್ಯುದ್ಧ ಶುರುವಾಗುತ್ತೆ, ಅದು ಎಲ್ಲೆಲ್ಲಿಗೋ ಹೋಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಟ, ಅದು ಮಾಧ್ಯಮಕ್ಕೂ ಕೂಡ ಬಂದು ಅಲ್ಲೂ ಒಂದಷ್ಟು ಬೇರೆ ಬೇರೆ ಚರ್ಚೆ, ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಈಗ ಕೂಡ ಆಗ್ತಿರೋದು ಕೂಡ ಅದೇ. ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ಒಂದಷ್ಟು ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾದಂತಹ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಒಂದಷ್ಟು ಗುಂಪುಗಳು ಕೂಡ ಸೃಷ್ಟಿಯಾಗಿದೆ. ಒಂದು ಗುಂಪಿನ ವಾದ ಇದರ ಹಿಂದೆ ಷಡ್ಯಂತ್ರ ನಡೀತಾ ಇದೆ, ಅವರಿದ್ದಾರೆ ಇವರಿದ್ದಾರೆ ಎನ್ನುವಂತ ವಾದ. ಇನ್ನೊಂದು ಗುಂಪಿನ ವಾದ ಸಾಕ್ಷಿದಾರ ಹೇಳ್ತಿರೋದ್ರಲ್ಲಿ ಸತ್ಯ ಇದೆ, ಆ ಸತ್ಯ ಹೊರಗಡೆ ಬರಬೇಕು ಎನ್ನುವಂತ ವಾದ. ಒಟ್ಟಾರೆಯಾಗಿ ಅವರ ನಡುವೆ ಒಂದಷ್ಟು ಜಟಾಪಟಿ, ವಾಗ್ಯುದ್ಧ ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಅದರ ನಡುವೆ ಇವತ್ತು ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋಣ. ಒಂದು, soujanya ಪರ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇವತ್ತು ಅರೆಸ್ಟ್ ಮಾಡಲಾಯಿತು. ಅಂತಿಮವಾಗಿ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ಮತ್ತೊಂದು ಕಡೆಯಿಂದ ಯೂಟ್ಯೂಬರ್ ಸಮೀರ್ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಸದ್ದು ಮಾಡ್ತಾ ಇತ್ತು. ಅಂತಿಮವಾಗಿ ಯೂಟ್ಯೂಬರ್ ಸಮೀರ್ಗೆ ಜಾಮೀನು ಸಿಕ್ಕಿದೆ. ಹಾಗಾದ್ರೆ ಏನೆಲ್ಲ ಆಯ್ತು ಆ ವಿವರವನ್ನು ಗಮನಿಸೋಣ. ಅದರ ನಡುವೆ ಇದೀಗ ಕಲ್ಲ ಕಲ್ಲ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಯಾರು ಪ್ರಸ್ತಾಪ ಮಾಡಿದ್ರು ಅದನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಬರೋದಾದ್ರೆ, ನಿಮ್ಮಲ್ಲಿ ತುಂಬಾ ಜನ ಬೇರೆ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ದೀರಿ ಅಂತ ಕಾಣುತ್ತೆ. ಆ ಕಾರಣಕ್ಕಾಗಿ ನಾನು ಕ್ಲಾರಿಟಿ ಕೊಡ್ತೀನಿ. ಈಗಿನ ಎಸ್ ಐ ಟಿ ತನಿಖೆ ನಡೀತಿದೆಯಲ್ಲ, ಅಥವಾ ಸಾಕ್ಷಿದಾರನನ್ನ ಕರ್ಕೊಂಡು ಬಂದು ತನಿಖೆ ಮಾಡ್ತಿರೋದು ಬೇರೆ ಬೇರೆ ಬೆಳವಣಿಗೆ ಆಗ್ತಿದೆಯಲ್ಲ, ಅದಕ್ಕೂ ಈ ಬಂಧನಕ್ಕೂ ಸಂಬಂಧ ಇಲ್ಲ, ಇದು ಬೇರೆ ಪ್ರಕರಣ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಮೊನ್ನೆ ಸದನದಲ್ಲೂ ಕೂಡ ಇದೇ ವಿಚಾರ ಪ್ರಸ್ತಾಪ ಆಯಿತು. ಕಾಂಗ್ರೆಸ್ ಬಿಜೆಪಿ ಅಂತ ಪಕ್ಷ ಭೇದವಿಲ್ಲದೆ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನಕ್ಕೆ ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಬಂಧನಕ್ಕೆ ಒಂದಷ್ಟು ಕಾರಣಗಳನ್ನ ಎಲ್ಲರೂ ಕೂಡ ಹುಡುಕ್ತಾ ಇದ್ದ ರೀತಿಯಲ್ಲಿ ಇತ್ತು.
ಆಗ ಡಿ ಕೆ ಶಿವಕುಮಾರ್ ಅವರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಅಥವಾ ಅವರಿಗೆ ಬಂಧನಕ್ಕೊಂದು ಕಾರಣ ಹೊಳೆದ ರೀತಿಯಲ್ಲಿ ಕಾಣಿಸ್ತು. ಅದೇನು ಅಂದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ, ಅವರು ನಿವೃತ್ತಿಯನ್ನ ಅಥವಾ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ದಾರೆ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅದಾದ ಬಳಿಕ ಬೇರೆ ಬೇರೆ ನಾಯಕರು ಕೂಡ ಧ್ವನಿಗೂಡಿಸ್ತಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅಂತೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜೋರಾಗಿ ವಾಯ್ಸ್ ರೈಸ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸ್ವಲ್ಪ ಹೊತ್ತಾದ ಬಳಿಕ ಸತ್ಯ ಏನು ಅಂತ ಗೊತ್ತಾಗತ್ತೆ, ಅದು ಹರೀಶ್ ಪೂಂಜಾ ಹೇಳಿದಂತ ಹೇಳಿಕೆ ಅಂತ. ಬೆಳ್ತಂಗಡಿಯ ಬಿಜೆಪಿ ಶಾಸಕ ಆಗಿರುವಂತಹ ಹರೀಶ್ ಪೂಂಜಾ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಹಿಂದೂಗಳ ಕೊಲೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಎಫ್ I R ಕೂಡ ದಾಖಲಾಗಿತ್ತು. ಅದಾದ ಬಳಿಕ ಏನೂ ಕೂಡ ಆಗ್ಲಿಲ್ಲ, ಪ್ರೋಗ್ರೆಸ್ ಆಗ್ಲಿಲ್ಲ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದೇ ಭಾಷಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರನ್ನು ಕೂಡ ಹರೀಶ್ ಪೂಂಜಾ ಪ್ರಸ್ತಾಪ ಮಾಡಿರ್ತಾರೆ. ಆಗ ಹರೀಶ್ ಪೂಂಜಾ ಹೇಳಿಕೆಗೆ ತಿರುಗೇಟನ್ನ ಕೊಡಬೇಕು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿರ್ತಾರೆ. ಆಗ ಹರೀಶ್ ಪೂಂಜಾರನ್ನ ವ್ಯಂಗ್ಯ ಮಾಡುವ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ನೋಡಿ ನಮ್ಮ ಶಾಸಕರು ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರಂತೆ, ಶಾಸಕರು ಹೇಳ್ತಿದ್ದಾರೆ ಅಂದ್ರೆ ಅದು ಸತ್ಯ ಇರುತ್ತೆ ಎನ್ನುವ ರೀತಿಯಲ್ಲಿ ತಿಮರೋಡಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಆ ವಿಡಿಯೋವನ್ನ ಎಡಿಟ್ ಮಾಡಲಾಗಿತ್ತು, ಇತ್ತೀಚಿನ ವಿಡಿಯೋ ಎನ್ನುವ ರೀತಿಯಲ್ಲಿ ಹರಿಬಿಡಲಾಗಿತ್ತು. ಡಿ ಕೆ ಶಿವಕುಮಾರ್ ಬೇರೆ ಬೇರೆ ನಾಯಕರೆಲ್ಲರೂ ಕೂಡ ಸದನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಯಾವುದನ್ನೂ ಕೂಡ ತಿಳ್ಕೊಳ್ಳದೆ ಸೀದಾ ಸದನಕ್ಕೆ ಹೋದ್ರು. ಸುಳ್ಳು ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಸದನದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘ ಅವಧಿಯವರೆಗೆ ಚರ್ಚೆ ಆಯಿತು. ತಿಮರೋಡಿ ಅವರ ಬಂಧನ ಆಗ್ಲೇಬೇಕು ಅಂತ ಒತ್ತಾಯಿಸಿದ್ರು. ಅದಾದ ಬಳಿಕ ಸತ್ಯದ ಅರಿವಾಗತ್ತೆ. ಆಗ ಬಿಜೆಪಿ ನಾಯಕರು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಅಲ್ಲಿಯವರೆಗೆ ಈ ಹೇಳಿಕೆ ಸಂಬಂಧ ತಿಮರೋಡಿ ಅರೆಸ್ಟ್ ಆಗಬೇಕು ಅಂತಿದ್ರು. ಆದ್ರೆ ಅದು ಹರೀಶ್ ಪೂಂಜಾ ಕೊಟ್ಟಂತ ಹೇಳಿಕೆ ಅಂತ ಗೊತ್ತಾಗ್ತಿದ್ದ ಹಾಗೆ ಬಿಜೆಪಿ ನಾಯಕರು ಸೈಲೆಂಟ್ ಆದ್ರು. ಪರಮೇಶ್ವರ್ ಹೇಳಿದ್ರು ಇದಕ್ಕೆಲ್ಲ ಬಂಧಿಸೋಕ್ ಸಾಧ್ಯ ಆಗೋದಿಲ್ಲ, ಅದೇನೋ ಬೇರೆ ಇದೆ ಬಿಡಿ ಎನ್ನುವ ರೀತಿಯಲ್ಲಿ ಸುಮ್ಮನಾದ್ರು. ಅದಾದ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಮಾಡ್ತಾರೆ, BL Santhosh ವಿರುದ್ಧ ಆಕ್ರೋಶವನ್ನ ಹೊರಹಾಕಿ ಬಿಡ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ವೆಬ್ಸೈಟ್ ನಲ್ಲಿ ಸುದ್ದಿ ಪ್ರಕಟ ಆಗಿತ್ತು, ಬ್ಯಾಂಗ್ಳೂರ್ ಪೋಸ್ಟ್ ಎನ್ನುವಂತ ವೆಬ್ಸೈಟ್ ನಲ್ಲಿ. ಅಂದ್ರೆ ಬಿಜೆಪಿ ನಾಯಕರು ಇದೀಗ ಧರ್ಮ ಸಂರಕ್ಷಣಾ ಯಾತ್ರೆಯನ್ನ ಮಾಡ್ತಿದ್ದಾರಲ್ಲ, ಅಥವಾ Dharmasthala ಕ್ಕೆ ಯಾತ್ರೆಯನ್ನ ಮಾಡ್ತಾ ಇದ್ದಾರಲ್ಲ, ಅಥವಾ ಬಿಜೆಪಿ ಶಾಸಕರು ಎಸ್ ಐ ಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ರೋಶವನ್ನ ಹೊರಹಾಕ್ತಿದ್ದಾರಲ್ಲ, ಇದರ ಹಿಂದೆ BL Santhosh ಇದ್ದಾರೆ, ಅಥವಾ BL Santhosh ಸೂಚನೆಯ ಮೇರೆಗೆ ಇವರೆಲ್ಲರೂ ಕೂಡ ಹೀಗೆ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ವರದಿ ಪ್ರಸಾರ ಆಗಿತ್ತು. ಆ ವರದಿಯ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಆಕ್ರೋಶವನ್ನ ಹೊರಹಾಕಿಬಿಡ್ತಾರೆ. ಅವರು ಆಕ್ರೋಶವನ್ನ ಹೊರಹಾಕ್ತಾ ಹಾಕ್ತಾ BL Santhosh ಅವರು ಒಂದಷ್ಟು ಪರ್ಸನಲ್ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿಬಿಟ್ಟಿರ್ತಾರೆ. ಅದಾದ ಬಳಿಕ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ಬಿಜೆಪಿ ನಾಯಕರೊಬ್ರು, ರಾಜೀವ್ ಕುಲಾಲ್ ಅಂತ ಅನ್ಸುತ್ತೆ ಹೆಸರು, ಅವರು ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ನೀವು ಪ್ರಕರಣವನ್ನ ದಾಖಲಿಸಿಕೊಳ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಒಂದು ಅವಹೇಳನಕಾರಿ ಹೇಳಿಕೆ ಮತ್ತೊಂದು ಚಾರಿತ್ರ್ಯ ವಧೆಯನ್ನ ಮಾಡಲಾಗಿದೆ ಅಥವಾ ಸುಳ್ಳನ್ನ ಪ್ರಚಾರ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಅದಾದ ನಂತರ ಬ್ರಹ್ಮಾವರ ಪೊಲೀಸ್ ಠಾಣೆಯ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ತಕ್ಷಣವೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಒಂದು ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ. ಪ್ರಕರಣ ದಾಖಲಾಗಿದ್ದು ಹದಿನೆಂಟಕ್ಕೆ, ಅದಾದ ಬಳಿಕ ಇಪ್ಪತ್ತನೇ ತಾರೀಕು ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ. ಆದ್ರೆ ಇಪ್ಪತ್ತನೇ ತಾರೀಕು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿರ್ತಾರೆ ಇನ್ನೊಂದು ವಿಚಾರಣೆಯ ಕಾರಣಕ್ಕಾಗಿ. ಅವತ್ತು ಅವರು ಬ್ರಹ್ಮಾವರ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಲಿಲ್ಲ. ಅದಾದ ಬಳಿಕ ಎರಡನೇ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ, ನೀವು ಇಪ್ಪತ್ತೊಂದನೇ ತಾರೀಕು ಒಂಬತ್ತು ಗಂಟೆ ಒಳಗಾಗಿ ವಿಚಾರಣೆಗೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲಿ. ಅದಕ್ಕೆ ತಿಮರೋಡಿ ಅವರು ಉತ್ತರವನ್ನ ಕೊಟ್ಟಿರ್ತಾರೆ, ನನಗೆ ಹದಿನೈದು ದಿನಗಳ ಕಾಲ ಕಾಲಾವಕಾಶ ಬೇಕು ಅಂತ ಹೇಳಿ. ಅದರ ನಡುವೆ ಇವತ್ತು ಬೆಳಿಗ್ಗೆ ಇದ್ದಕ್ಕಿದ್ದ ಹಾಗೆ ದೊಡ್ಡ ಪೊಲೀಸರ ಪಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬರ್ತಾರೆ. ಅಲ್ಲೊಂದಷ್ಟು ವಾಗ್ವಾದಗಳೆಲ್ಲವೂ ಕೂಡ ನಡೆಯುತ್ತೆ, ಒಂದಷ್ಟು ಮಾತಿನ ಚಕಮಕಿ ಅಂತ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ಖಾಸಗಿ ಕಾರ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೀದಾ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಲ್ಲಿ ತಮ್ಮ ಹೇಳಿಕೆಯನ್ನು ದಾಖಲಿಸ್ತಾರೆ. ಸುದೀರ್ಘ ಅವಧಿಯವರೆಗೆ ವಿಚಾರಣೆ ನಡೆಸಲಾಗುತ್ತೆ. ಒಂದಷ್ಟು ಹೊತ್ತುಗಳಾಗ್ತಾ ಇದ್ದ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಅರೆಸ್ಟ್ ಅಂತ ಹೇಳಿ ತೋರಿಸ್ಬಿಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಮೂರು ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಎರಡು section non bailable case, station bail ಕೊಡುವ ಹಾಗಿರ್ಲಿಲ್ಲ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲೇಬೇಕಾಗಿರುತ್ತೆ. ಹೀಗಾಗಿ ತಕ್ಷಣವೇ ಬ್ರಹ್ಮಾವರ ಸಂಚಾರಿ ಕೋರ್ಟ್ ಏನಿದೆ ಅಲ್ಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇದು ಮಾಡಲಾಗತ್ತೆ, ಹಾಜರುಪಡಿಸಲಾಗುತ್ತೆ. ಅಲ್ಲೂ ಕೂಡ ಅರ್ಜಿ ವಿಚಾರ ಅಂದ್ರೆ ಹಾಜರುಪಡಿಸ್ತಾ ಇದ್ದಾಗೆ ವಿಚಾರಣೆಯು ಕೂಡ ಆರಂಭ ಆಗುತ್ತೆ. ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ನಾನ್ ಬೇಲೆಬಲ್ ಸೆಕ್ಷನ್ ಇರುವಂತ ಕಾರಣಕ್ಕಾಗಿ ನಾವು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಕ್ಷಣಕ್ಕೆ ಜಾಮೀನು ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಕ್ಷಣವೇ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗುತ್ತೆ. ಜೊತೆಗೆ ಆಗಸ್ಟ್ ಇಪ್ಪತ್ತ ಮೂರನೇ ತಾರೀಕಿಗೆ, ಅಂದ್ರೆ ನಾಳೆ ಅಲ್ಲ ನಾಡಿದ್ದಿಗೆ, ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದುವರಿಕೆ ಮಾಡಲಾಗುತ್ತೆ. ಹೀಗಾಗಿ ಅಲ್ಲಿಯವರೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಜೆಕಾರು ಜೈಲಿನಲ್ಲಿ ಕಾಲವನ್ನ ಕಳಿಬೇಕಾಗಿದೆ. ಇಪ್ಪತ್ತ ಮೂರನೇ ತಾರೀಕು ಸೆಕೆಂಡ್ ಸಾಟರ್ಡೆ ಆಗಿರುವ ಕಾರಣಕ್ಕಾಗಿ ಅವತ್ತು ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಜಾಮೀನು ಅರ್ಜಿ ವಿಚಾರಣೆಗೆ ಬಂದು ಅದಾದ ಬಳಿಕ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂದ್ರೆ BL Santhosh ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಸದ್ಯ ಅರೆಸ್ಟ್ ಮಾಡಲಾಗಿದೆ. ಆದ್ರೆ ನಾನಿಲ್ಲಿ ಸಮರ್ಥನೆ ಮಾಡಿಕೊಳ್ತಾ ಇದ್ದೀನಿ ಅಂತಲ್ಲ, ಆ ಸುದ್ದಿ ಏನಿದೆ ಅದು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರ ಆಚೆಗೆ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಾದ್ರೆ, ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಕಾರಣಕ್ಕಾಗಿ ಅರೆಸ್ಟ್ ಮಾಡಬೇಕು, ಜೈಲಿಗೆ ತಳ್ಳಬೇಕು ಅಂತಾದ್ರೆ ನಮ್ಮಲ್ಲಿ ಬಹುತೇಕ ರಾಜಕೀಯ ನಾಯಕರು ಅಥವಾ ಒಂದಷ್ಟು ಬೇರೆ ಬೇರೆ ಸಂಘಟನೆಯ ಮುಖಂಡರಿದ್ದಾರಲ್ಲ, ಅವರೆಲ್ಲರೂ ಕೂಡ ಇಷ್ಟೊತ್ತಿಗೆ ಜೈಲಿನಲ್ಲಿ ಕಾಲ ಕಳಿಬೇಕಾಗಿರುತ್ತೆ. ಯಾಕಂದ್ರೆ ಪ್ರತಿದಿನ ಬೆಳಗ್ಗೆ ಎದ್ರೆ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು, ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ನಿರಂತರವಾಗಿ ನಡೀತಾನೆ ಇರುತ್ತೆ. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಎರಡು ರೀತಿಯಾದಂತಹ ಚರ್ಚೆ, ಒಂದಷ್ಟು ಮಂದಿ ಷಡ್ಯಂತ್ರ ನಡೀತಾ ಇದೆ, ಟಾರ್ಗೆಟ್ ಮಾಡಿ ಇವ್ರನ್ನ ಅರೆಸ್ಟ್ ಮಾಡಲಾಗಿದೆ ಅಂದ್ರೆ, ಇನ್ನೊಂದಷ್ಟು ಮಂದಿ ಇಲ್ಲ, ನಿಂದನಾರ್ಹವಾದಂತ ಹೇಳಿಕೆಯನ್ನು ಕೊಟ್ಟಿದ್ರು, ಆ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದಾರೆ ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಅದರ ನಡುವೆ ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ, ಅದು ಯೂಟ್ಯೂಬರ್ ಆಗಿರುವಂತ Sameer MD ಗೆ ಸಂಬಂಧಪಟ್ಟ ಹಾಗೆ. Sameer MD ಹಿಂದೆ soujanya ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ವಿಡಿಯೋವನ್ನ ಮಾಡಿದ್ರು. ಅದು ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಆಗ್ಲೂ ಕೂಡ ಒಂದಷ್ಟು ಕಾನೂನು ರೀತಿ ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಇತ್ತೀಚಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದು ವಿಡಿಯೋವನ್ನ ಅವರು ಮಾಡಿದ್ರು. ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ Dharmasthala ದ ಆಡಳಿತಕ್ಕೆ ಸಂಬಂಧಪಟ್ಟಂತವರೊಬ್ರು ಕೋರ್ಟ್ ಹೋಗಿರ್ತಾರೆ, ಆ ವಿಡಿಯೋವನ್ನ ಅಳಿಸ್ ಹಾಕಬೇಕು ಅಂತ ಹೇಳಿ. ಕೋರ್ಟ್ ಆಗ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿಚಾರವನ್ನ ಪ್ರಸ್ತಾಪ ಮಾಡಿ ಆ ವಿಡಿಯೋವನ್ನ ಅಳಿಸುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೋರ್ಟ್ ಆ ಸಂದರ್ಭದಲ್ಲಿ ಹೇಳಿರುತ್ತೆ. ಅದಾದ ಬಳಿಕ ಜುಲೈ ಹನ್ನೆರಡನೇ ತಾರೀಕು Dharmasthala ಪೊಲೀಸ್ ಠಾಣೆಯಲ್ಲಿ ಅಲ್ಲಿನ ಪಿ ಎಸ್ ಐ ಆಗಿರುವಂತಹ ಸಮರ್ಥ ಗಾಣಿಗೇರ್ ಒಂದು ದೂರನ್ನ ಕೊಟ್ಟಿರ್ತಾರೆ. ಅದರ ಆಧಾರದ ಮೇಲೆ ಸುಮೋಟೋ ಕೇಸನ್ನ ದಾಖಲಿಸಿಕೊಳ್ಳಲಾಗಿರುತ್ತೆ.
ನಾನು ಈ ವಿಡಿಯೋವನ್ನ ನೋಡಿದೆ, ಆ ವಿಡಿಯೋವನ್ನ ನೋಡಿದಾಗ ಅದರಲ್ಲಿ ಸಾಕಷ್ಟು ಆಕ್ಷೇಪಾರ್ಹವಾದಂತಹ ವಿಚಾರಗಳಿದ್ದಾವೆ, ಅಥವಾ ಸಾಕ್ಷಿ ಇಲ್ಲದ ರೀತಿಯಲ್ಲಿ ಈ ವಿಡಿಯೋವನ್ನ ಮಾಡಲಾಗಿದೆ, ಅಥವಾ ಇದು ಕಪೋಲ ಕಲ್ಪಿತ ವಿಡಿಯೋ, ಇದರಿಂದಾಗಿ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗತ್ತೆ, ಅಥವಾ ಪ್ರಚೋದನೆಯನ್ನ ಮಾಡದ ರೀತಿಯಲ್ಲಿ ಆಗಿಬಿಡುತ್ತೆ, ಶಾಂತಿಗೆ ಭಂಗ ಆಗಿರುತ್ತೆ ಎನ್ನುವ ರೀತಿಯಲ್ಲಿ ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಿರ್ತಾರೆ. ಅದಾದ ಬಳಿಕ Sameer M ಡಿಗೆ ಅದೇ ವಿಚಾರ ಸಂಬಂಧಪಟ್ಟ ಹಾಗೆ ನೋಟಿಸ್ ಅನ್ನು ಸರ್ವ್ ಮಾಡಿರ್ತಾರೆ. ಅದಾದ ನಂತರ ಆಗಸ್ಟ್ ಹದಿಮೂರನೇ ತಾರೀಕು Sameer M D ಪೊಲೀಸರಿಗೆ, ಠಾಣಾಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೆದಿರ್ತಾರೆ. ಇತ್ತೀಚೆಗೆ ಅಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ, ಹೀಗಾಗಿ ನಾನು Dharmasthala ಠಾಣೆಗೆ ಬರೋದಕ್ಕೆ ಸಹಜವಾಗಿ ನನಗೊಂದು ಆತಂಕ ಇದೆ, ಆ ಕಾರಣಕ್ಕಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾನು ವಿಚಾರಣೆಗೆ ಹಾಜರಾಗಬಹುದಾ ಅಥವಾ ಬೇರೆ ಏನಾದ್ರೂ ಆಪ್ಷನ್ ಇದೆಯಾ, ನನಗೆ ಹದಿನೈದು ದಿನಗಳ ಕಾಲ ಕಾಲಾವಕಾಶ ಬೇಕು ಅಂತ ಹೇಳಿ ಪತ್ರವನ್ನ ಬರೆದಿರ್ತಾರೆ. ಇದರ ನಡುವೆ ಹತ್ತೊಂಬತ್ತನೇ ತಾರೀಕು Sameer M D Mangaluru ಕೋರ್ಟ್ಗೆ ನಿರೀಕ್ಷಣಾ ಜಾಮೀನನ್ನ ಕೋರಿ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಅದರ ನಡುವೆ ಇವತ್ತು ಇದ್ದಕ್ಕಿದ್ದ ಹಾಗೆ ಪೊಲೀಸರು Sameer M ಡಿಯನ್ನು ಹುಡುಕಿಕೊಂಡು ಬೆಂಗಳೂರಿನ ಅವರ ನಿವಾಸಕ್ಕೆ ಹೋಗ್ತಾರೆ. ಇಲ್ಲಿ Sameer M ಡಿಯನ್ನ ಬಂಧಿಸಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಕಡೆಗಳಲ್ಲಿ ಹುಡುಕಾಡ್ತಾರೆ. Sameer M D ಸಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಪೊಲೀಸರು ಹೇಳ್ತಾರೆ. ಅಷ್ಟೊತ್ತಿಗೆ ಮಾಧ್ಯಮದಲ್ಲಿ Sameer M D ಪರಾರಿ ಹಾಗೆ ಹೀಗೆ ಎನ್ನುವಂತ ಸುದ್ದಿ ಎಲ್ಲವೂ ಕೂಡ ಬರ್ತಿರುತ್ತೆ. ಅದರ ನಡುವೆ ಕೋರ್ಟ್ನಲ್ಲಿ ಇವತ್ತು ತೀರ್ಪು ಬಾಕಿ ಇತ್ತು, ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡುತ್ತೆ. ಒಂದಷ್ಟು ವಿಚಾರವನ್ನ ಕೋರ್ಟ್ ಪ್ರಸ್ತಾಪ ಮಾಡುತ್ತೆ. ತನಿಖಾಧಿಕಾರಿಗಳು ಕರೆದಾಗ ನೀವು ವಿಚಾರಣೆಗೆ ಹಾಜರಾಗಬೇಕು, ಸಾಕ್ಷಿನಾಶವನ್ನ ಮಾಡಬಾರ್ದು, ಎಲ್ಲೂ ಕೂಡ ಹೋಗಬಾರ್ದು, ಈ ರೀತಿಯ ಒಂದಷ್ಟು ಷರತ್ತುಗಳನ್ನು ವಿಧಿಸಿ ಇದೀಗ ಜಾಮೀನನ್ನ ಮಂಜೂರು ಮಾಡಿದೆ. ಹೀಗಾಗಿ Sameer M D ಬಂಧನ ಭೀತಿಯಿಂದ ಈ ಪ್ರಕರಣದಲ್ಲಿ ತಪ್ಪಿಸಿಕೊಂಡ ರೀತಿಯಲ್ಲಾಗಿದೆ. ಇದು ಎರಡನೇ ವಿಚಾರ. ಮತ್ತೊಂದು ವಿಚಾರ ಅಂದ್ರೆ ಇದೀಗ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಹೆಸರು ಪ್ರಸ್ತಾಪ ಆಗಿದೆ. ಕರಾವಳಿ ಭಾಗದ ಹಿಂದೂ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್, ವಿನಯ್ ಕುಮಾರ್ ಸೊರಕೆ ಕಾಂಗ್ರೆಸ್ನ ಪ್ರಮುಖ ನಾಯಕ, ಕರಾವಳಿ ಭಾಗದ ನಾಯಕ, ಹಿಂದಿನಿಂದಲೂ ಕೂಡ Dharmasthala ವನ್ನ ಸಮರ್ಥನೆ ಮಾಡಿಕೊಂಡು ಬರ್ತಿರುವಂತಹ ನಾಯಕ. ಅವರಿವತ್ತು ಒಂದು ಕಡೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಇದೆಲ್ಲದರ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಇದ್ದಾರೆ ಎನ್ನುವಂತ ಅನುಮಾನ ನನಗೆ ಕಾಡ್ತಾ ಇದೆ, ತಿಮರೋಡಿ ಅವರ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಇರಬಹುದು ಎನ್ನುವಂತ ಸಂಶಯ ನನಗಿದೆ ಎನ್ನುವ ರೀತಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇತ್ತೀಚೆಗೆ ಬಿಜೆಪಿ ನಾಯಕರು Dharmasthala ಕ್ಕೆ ಯಾತ್ರೆ ಬಂದ ಸಂದರ್ಭದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅಲ್ಲಿ ಇರ್ಲಿಲ್ಲ, ಬೇರೆ ಬೇರೆ ವಿಚಾರದಲ್ಲಿ ಯಾವಾಗಲೂ ಕೂಡ ಹಾಜರಾಗ್ತಾ ಇದ್ರು, ಈ ಬಾರಿ ಯಾಕೆ ಹಾಜರಾಗಿಲ್ಲ, ನನಗೆ ಯಾಕೋ ಸಂಶಯ ಬರ್ತಿದೆ ಎನ್ನುವ ರೀತಿಯಲ್ಲಿ ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಇದರ ನಡುವೆ ಇದೀಗ ಬಿಜೆಪಿ ನಾಯಕರು ಧರ್ಮ ಸಂರಕ್ಷಣೆ ಯಾತ್ರೆಯನ್ನ ಇನ್ನಷ್ಟು ತೀವ್ರಗೊಳಿಸಿದ್ದಾರೆ. ನಾಳೆಯಿಂದ ಅವರ ಅಭಿಯಾನ ಆರಂಭ ಆಗ್ತಾ ಇದೆ. ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಹೋರಾಟವನ್ನ ಮಾಡ್ತಾರಂತೆ. ಇಲ್ಲಿ ಷಡ್ಯಂತ್ರ ಆಗಿದೆ ಎನ್ನುವ ರೀತಿಯಲ್ಲಿ ಅವರ ಹೋರಾಟಕ್ಕೆ ನಂದು ಯಾವುದು ಕೂಡ ಆಕ್ಷೇಪ ಇಲ್ಲ. ಆದ್ರೆ ಇದೇ soujanya ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮರುತನಿಖೆ ಆಗಬೇಕು ಅಂತ ಅಷ್ಟೆಲ್ಲ ಹೋರಾಟ ನಡೆದ ಸಂದರ್ಭದಲ್ಲಿ ಇವ್ರು ಯಾರು ಕೂಡ ಮಾತಾಡಿರಲಿಲ್ಲ, ಇವ್ರು ಯಾರು ಕೂಡ ಯಾತ್ರೆಯನ್ನ ಮಾಡಿರ್ಲಿಲ್ಲ. ಅದೇ ಬಹಳ ಬೇಸರದ ವಿಚಾರ. ಅಂದ್ರೆ ನಾನಿಲ್ಲಿ ಸಂತೋಷ್ ರಾವ್ನನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀನಿ, ಮತ್ತೊಂದು ಮಗದೊಂದು ಅಂತಲ್ಲ. ಸಂತೋಷ್ ರಾವೇ ಅಪರಾಧಿ ಆಗಿರಬಹುದು, ಅಥವಾ ಏನ್ ಬೇಕಾದ್ರೂ ಆಗಿರಬಹುದು, ಅಥವಾ ಇನ್ಯಾರೋ ಆಗಿರಬಹುದು, ಯಾರಾದ್ರೂ ಆಗಿರ್ಲಿ, ಒಟ್ಟಾರೆಯಾಗಿ ಹೆಣ್ಣು ಮಗಳಿಗಂತೂ ಅನ್ಯಾಯ ಆಗಿದೆಯಲ್ಲ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನ ಮಾಡ್ಬೇಕಾಗಿತ್ತು. ನಮ್ಮೆಲ್ಲರ ಹೋರಾಟ ಇದ್ದಿದ್ದದೇ, ಸಂತೋಷ್ ರಾವ್ ಸಮರ್ಥನೆ ಮತ್ತೊಂದು ಮಗದೊಂದು ಅಂತಲ್ಲ. ಜಡ್ಜ್ಮೆಂಟ್ ಕಾಪಿ ಆಧಾರದ ಮೇಲೆ ನಾವೆಲ್ಲರೂ ಕೂಡ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಿದ್ದು. ಆದ್ರೆ ಬಿಜೆಪಿ ನಾಯಕರು ಯಾರು ಕೂಡ ಆಗ ಯಾತ್ರೆಯನ್ನ ಮಾಡಿರಲಿಲ್ಲ, ಆದ್ರೆ ಈಗ ಯಾತ್ರೆಯನ್ನ ಮಾಡ್ತಿದ್ದಾರೆ. ಬಿಡಿ, ಅವ್ರಿಗೆ ಬಿಟ್ಟಿರುವಂತ ವಿಚಾರ. ಎಷ್ಟು ಬೆಳವಣಿಗೆ ಆಗಿದೆ ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.